ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಮುಂಗಾರು ಬಿತ್ತನೆ ಬೀಜ ವಿತರಣೆಗೆ ಚಾಲನೆ, ರೈತರು ರಿಯಾಯಿತಿ ದರದ ಸದುಪಯೋಗ ಆಗಲಿ, ಶಾಸಕ ನಿಖಿಲ್ ಕತ್ತಿ. ಹುಕ್ಕೇರಿ ಪಟ್ಟಣದ ರೈತ ಸಂಪರ್ಕ ಕೇಂದ್ರದಲ್ಲಿ ಇಂದು ರೈತರಿಗೆ ಬಿತ್ತನೆ ಬೀಜ ವಿತರಿಸಿ ಶಾಸಕ ನಿಖಿಲ್ ಕತ್ತಿ ಮುಂಗಾರು ಹಂಗಾಮಿನ ಬಿತ್ತನೆಯ ಬೀಜಕ್ಕೆ ಪೂಜೆ ನೆರವೇರಿಸಿದರು. ಪ್ರಸಕ್ತ ಸಾಲಿನ ಮುಂಗಾರು ಬಿತ್ತನೆ ಬೀಜ ವಿತರಿಸಿ ಮಾತನಾಡಿದ ಶಾಸಕ ನಿಖಿಲ್ ಕತ್ತಿ, ರೈತ ಸಂಪರ್ಕ ಕೇಂದ್ರದ ಸಿಬ್ಬಂದಿ ರೈತರಿಗೆ ಸಕಾಲಕ್ಕೆ ಬೀಜ ಪೂರೈಕೆ ಮಾಡಬೇಕು. ಬೀಜಕ್ಕಾಗಿ ರೈತರು ಅಲೆದಾಡುವ ಸಂದರ್ಭ ಬರಬಾರದು. ಬಿತ್ತನೆ ಪ್ರಮಾಣಕ್ಕೆ ಅನುಸಾರವಾಗಿ ಬೀಜ ಪೂರೈಕೆ ಮಾಡಬೇಕು. ಉತ್ತಮ ಗುಣಮಟ್ಟದ ಬೀಜ ರೈತರಿಗೆ ವಿತರಿಸಬೇಕು. ಬೆಳೆಯಲ್ಲಿ ರೋಗ ಕೀಟಗಳ ಬಾಧೆ ಕಂಡು ಬಂದಲ್ಲಿ ಕೃಷಿ ತಜ್ಞರ ಸಲಹೆ ಪಡೆದುಕೊಳ್ಳಬೇಕು. ಮುಂಗಾರು ಹಂಗಾಮು ಪ್ರಾರಂಭವಾಗಿದ್ದು ಬಿತ್ತನೆ ಕಾರ್ಯ ಚುರುಕುಗೊಂಡಿದೆ. ಕೃಷಿ ಇಲಾಖೆಯಲ್ಲಿ ರಿಯಾಯಿತಿ ದರದಲ್ಲಿ ಬಿತ್ತನೆ ಬೀಜಗಳು ದೊರೆಯುತ್ತಿದ್ದು, ರೈತರು ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಇಂದಿನಿಂದ ಹುಕ್ಕೇರಿ ತಾಲೂಕಿನಾದ್ಯಂತ ಮುಂಗಾರು ಬಿತ್ತನೆ ಬೀಜ, ರಸಗೊಬ್ಬರ ವಿತರಣೆ ಮೂರು ರೈತ ಸಂಪರ್ಕ ಕೇಂದ್ರ, 37 ಪಿಕೆಪಿಎಸ್ಗಳಲ್ಲಿ ಬೀಜ ವಿತರಣಾ ವ್ಯವಸ್ಥೆ ಕೈಗೊಂಡಿದ್ದು, ಒಟ್ಟು 40 ಕೇಂದ್ರಗಳಲ್ಲಿ ಬೀಜ ವಿತರಣೆ ಮಾಡಲಾಗುತ್ತಿದೆ ಎಂದು ಹೇಳಿದರು. ಇದೇ ವೇಳೆ ಕೃಷಿ ಸಹಾಯಕ ನಿರ್ದೇಶಕ ಆರ್.ಬಿ. ನಾಯ್ಕರ್ ಮಾತನಾಡಿ, ಸೋಯಾಬೀನ್ ಬೀಜ 5600 ಕ್ವಿಂಟಲ್ ದಾಸ್ತಾನು ಹೊಂದಿದ್ದು, ಮೆಕ್ಕೆಜೋಳ 78 ಕ್ವಿಂಟಲ್ ಬಂದಿದ್ದು, ಜೋಳ 7.6 ಕ್ವಿಂಟಲ್ ದಾಸ್ತಾನು, ಹೆಸರು 6.6 ಕ್ವಿಂಟಲ್ ದಾಸ್ತಾನು ಹೊಂದಿದ್ದು, ರೈತರು ಬೇಡಿಕೆ ಅನುಗುಣವಾಗಿ ಸಾಕಷ್ಟು ರಸಗೊಬ್ಬರ ಬೀಜ ದಾಸ್ತಾನು ಹೊಂದಿದೆ ಎಂದು ಇದೇ ವೇಳೆ ಹೇಳಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಿನ ಎಲ್ಲ ರೈತರು, ಗಣ್ಯರು, ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ನಮ್ಮ ಕೃಷಿ ಇಲಾಖೆ ವತಿಯಿಂದ ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿ ಮುಂಗಾರು ಬೀಜ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಕಳೆದ ವರ್ಷ ನಮ್ಮ ಕೃಷಿ ಇಲಾಖೆ ವತಿಯಿಂದ 7,000 ಟನ್ನದಷ್ಟು, ಕ್ವಿಂಟಲ್ದಷ್ಟು ಸೋಯಾಬೀನ್ ಬೀಜ ವಿತರಣೆ ಆಗಿತ್ತು. ಒಳ್ಳೆಯ ಬೆಳೆ ಕೂಡ ನಮ್ಮ ರೈತರ ಪಡ್ಕೊಂಡಿದ್ರು. ಆ ನಿಟ್ಟಿನಲ್ಲಿ ಈ ವರ್ಷ ಕೂಡ ಏನು ಮುಂಗಾರು ಮಳೆ ಒಂದು 15 ದಿವಸ ಮೊದಲೇ ಪ್ರಾರಂಭ ಆಗಿದೆ. ಈ ವರ್ಷ ಕೂಡ ಒಂದು ಒಳ್ಳೆಯ ಬೆಳೆಯನ್ನು ನಮ್ಮ ರೈತರು ಪಡಿತಾರಂತ ಒಂದು ವಿಶ್ವಾಸ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮನ ಚಾಲನೆ ಕೊಡ್ತಾ ಇದ್ದೀವಿ. ಈ ನಮ್ಮ ಇಡೀ ಹುಕ್ಕೇರಿ ತಾಲೂಕಾದಲ್ಲಿ 37 PKPS society ವತಿಯಿಂದ ಈ ಬೀಜ ವಿತರಣೆ ಕಾರ್ಯಕ್ರಮ ನಡೆಯುತ್ತೆ. ಹಾಗೆ ಮೂರು ರೈತ ಸಂಪರ್ಕ ಕೇಂದ್ರದಲ್ಲಿ ನಮ್ಮ ಕೃಷಿ ಇಲಾಖೆ ವತಿಯಿಂದ ಈ ಬೀಜ ವಿತರಣೆ ಕಾರ್ಯಕ್ರಮ ನಡೆಯುತ್ತೆ. ನಾ ತಮ್ಮ ಮುಖಾಂತರ, ನಮ್ಮ ಮಾಧ್ಯಮದ ಮುಖಾಂತರ ನಮ್ಮೆಲ್ಲ ರೈತ ಬಾಂಧವರಿಗೆ ಈ ಬರುವ ಮುಂಗಾರು ಸೀಸನ್ದಲ್ಲಿ ಒಳ್ಳೆ ಬಿತ್ತನೆಯನ್ನು ಮಾಡಿ ಒಳ್ಳೆಯ ರೀತಿಯ ಕೃಷಿ ಉತ್ಪನ್ನನ ತಾವೆಲ್ಲ ಮಾಡ್ಕೋಬೇಕಂತ.
ಒಟ್ಟು ಹುಕ್ಕೇರಿ ತಾಲೂಕಿನಲ್ಲಿ ನಾವು ಪ್ರತಿ ವರ್ಷದಂತೆ ಈ ವರ್ಷ ಸಹಿತ 3 ರೈತ ಸಂಪರ್ಕ ಕೇಂದ್ರಗಳು ಹಾಗೂ 37 ನಾವು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಂದ ಬೀಜ ವಿತರಣೆಯನ್ನು ಕೈಗೊಳ್ಳುತ್ತೇವೆ. ಈ ವರ್ಷ ಸಹಿತ ಅದೇ ರೀತಿ ಒಟ್ಟು 40 ಬೀಜ ವಿತರಣಾ ಕೇಂದ್ರಗಳನ್ನು ತೆರೆದಿದ್ದೇವೆ. ಅದರಲ್ಲಿ ಈಗಾಗಲೇ ನಾವು ಸೋಯಾಬೀನ್ ಬಿತ್ತನೆ ಬೀಜವನ್ನು 5600 ಕ್ವಿಂಟಲ್ಗಳಷ್ಟು ನಾವು ದಾಸ್ತಾನು ಮಾಡಿದ್ದೇವೆ. ಅದೇ ರೀತಿ ಮೆಕ್ಕೆಜೋಳ 78 ಕ್ವಿಂಟಲ್ ಬಂದಿದೆ, ದಾಸ್ತಾನನ್ನು ಮಾಡಿದ್ದೇವೆ. ಜೋಳ 7.56 ಕ್ವಿಂಟಲ್ಗಳಷ್ಟು ದಾಸ್ತಾನು ಮಾಡಿದ್ದೇವೆ. ಅದೇ ರೀತಿ ಹೆಸರನ್ನು 6.6 ಕ್ವಿಂಟಲ್ಗಳಷ್ಟು ಹೆಸರನ್ನು ದಾಸ್ತಾನು ಮಾಡಿದ್ದೇವೆ. ಇನ್ನೂ ನಮ್ಮ ಬೇಡಿಕೆಗೆ ಅನುಗುಣವಾಗಿ ನಮ್ಮಲ್ಲಿ ದಾಸ್ತಾನು ಸಾಕಷ್ಟಿದೆ ಸರ್. ಅದೇ ರೀತಿ ರಸಗೊಬ್ಬರ ಸಹಿತ ನಮ್ಮ ಬೇಡಿಕೆಗೆ ಅನುಗುಣವಾಗಿ ನಮ್ಮಲ್ಲಿ ಎಲ್ಲ PKPS ಆಗಲಿ ಖಾಸಗಿ ಮಾರಾಟಗಾರರಲ್ಲಿ ದಾಸ್ತಾನಿದೆ. ಅದನ್ನು ನಾವು ಇವತ್ತಿನಿಂದ, ಆದರೆ ಕೆಲವು ರೈತರು ಇನ್ನೂ ಭೂಮಿಯನ್ನು ತಯಾರಿ ಮಾಡಿಲ್ಲ. ಈ ಮಳೆ ಬಿಟ್ಟಪ್ಪ ಅಂತಂದ್ರೆ ಅವರು ತಯಾರಿ ಮಾಡಿ ಬಿತ್ತನೆಯನ್ನು ಕೈಗೊಳ್ತಾರೆ. ಕೆಲವರು ಈಗಾಗಲೇ ನೀರಾವರಿಯಲ್ಲಿ ಇರ್ತಕ್ಕಂಥ ರೈತರು ತಯಾರಿ ಮಾಡಿದ್ದಾರೆ, ಅವರಿಗೆ ಬಿತ್ತನೆಯನ್ನು ತಗೊಳ್ತಾರೆ ಸರ್. ಮತ್ತು ಈ ಮಳೆಯಿಂದ ಕಬ್ಬಿಗೆ ಭಾಳಷ್ಟು ಅನುಕೂಲ ಆಗಿದೆ. ಕಬ್ಬು ಬೆಳೆ ಭಾಳಷ್ಟು ಚೆನ್ನಾಗಿದೆ ಸರ್.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.